ಒಂದು ಯುವಕ ಯುವತಿನೂ ಇದ್ದಾರೆ ಇಲ್ಲಿ. ಎಲ್ಲ ಒಂದು ಹೊಸಬರ ತಂಡ, ಒಂದು ಕೆರೆ ಬೇಟೆ ಅಂತ ಒಂದು ಸಿನಿಮಾ ಮಾಡಿದ್ದಾರೆ. ಈಗಾಗಲೇ ಟೀಸರ್ ರಿಲೀಸ್ ಆಗಿದೆ, ತೋರಿಸಿದ್ರು, ಚೆನ್ನಾಗಿ ಮಾಡಿದ್ದಾರೆ, ಒಂದು Song ತೋರಿಸಿದ್ರು. ನಿಮ್ಮಂಥ ಅಭಿಮಾನಿಗಳ ಸಪೋರ್ಟ್ ಬೇಕು. ಈ ಪಿಕ್ಚರ್ನ ಎಲ್ಲ ನೋಡಿ, ಥಿಯೇಟ್ರಿಗೆ ಬಂದು ನೋಡಿ, ಇವರೆಲ್ಲರೂ ಇನ್ನೊಂದು ಸಿನಿಮಾ ಮಾಡೋ ಥರ ಹರಿಸಿ ಹಾರೈಸಿ. ಒಂದು ಯುವಕ ಯುವತಿನೂ ಇದ್ದಾರೆ ಇಲ್ಲಿ. ಎಲ್ಲ ಒಂದು ಹೊಸಬರ ತಂಡ, ಒಂದು ಕೆರೆ ಬೇಟೆ ಅಂತ ಒಂದು ಸಿನಿಮಾ ಮಾಡಿದ್ದಾರೆ. ಈಗಾಗಲೇ ಟೀಸರ್ ರಿಲೀಸ್ ಆಗಿದೆ, ತೋರಿಸಿದ್ರು, ಚೆನ್ನಾಗಿ ಮಾಡಿದ್ದಾರೆ, ಒಂದು Song ತೋರಿಸಿದ್ರು. ನಿಮ್ಮಂಥ ಅಭಿಮಾನಿಗಳ ಸಪೋರ್ಟ್ ಬೇಕು. ಈ ಪಿಕ್ಚರ್ನ ಎಲ್ಲ ನೋಡಿ, ಥಿಯೇಟ್ರಿಗೆ ಬಂದು ನೋಡಿ, ಇವರೆಲ್ಲರೂ ಇನ್ನೊಂದು ಸಿನಿಮಾ ಮಾಡೋ ಥರ ಹರಿಸಿ ಹಾರೈಸಿ.